ನಮಸ್ಕಾರ ದೇವ್ರು, ಎಲ್ರೂ ಹೇಗಿದ್ದೀರಾ? ಇವತ್ತು ನಿಮ್ದೆಲ್ಲ ಎದ್ದೇಳ್ಬೇಕು ಅಂತ ಒಂದೊಳ್ಳೆ ಕಥೆ ತಂದಿರುವೆ. ಹಾಗಿದ್ರೆ ಈ ಕಥೆಯನ್ನು ಕೊನೆ ತನಕ ನೋಡಿ. ನನ್ನ ಹೆಸರು ಮಂಜ. ನಾನೊಬ್ಬ ಕಾರ್ ಮೆಕ್ಯಾನಿಕ್. ಮೊದಲಿಂದಲೂ ನನಗೆ ಶಾಲೆ ತಲೆಗೆ ಹತ್ತಲಿಲ್ಲ. ಹೀಗಾಗಿ ಮೆಕ್ಯಾನಿಕ್ ಶಾಪಿನಲ್ಲಿ ಕೆಲಸ ಮಾಡುತ್ತಿದ್ದೆ. 6 ವರ್ಷ ಕೆಲಸದ ಬಳಿಕ ನಮ್ಮೂರಲ್ಲಿ ಸ್ವಂತ ಗ್ಯಾರೇಜ್ ಹಾಕಿದೆ. ಸ್ವಂತ ದುಡಿಮೆಯಿಂದಲೇ ಜೀವನ ಸಾಗಿತ್ತು. ಕ್ರಮೇಣ ಸ್ವಂತ ಮನೆಯನ್ನು ಮಾಡಿಕೊಂಡೆ. ಬೇರೆ ಊರಿನಲ್ಲಿದ್ದ ನನ್ನ ಅಣ್ಣ ವಾಪಸ್ ಊರಿಗೆ ಮರಳಿದ. ಅಲ್ಲಿಂದಲೇ ನೋಡಿ ನನಗೆ ಸ್ವರ್ಗದ ದರ್ಶನವಾಗಿದ್ದು. ನಮ್ಮಣ್ಣ ರಮೇಶ ಬೆಂಗಳೂರಲ್ಲಿ ಕೂಲಿ ಕೆಲಸ ಮಾಡಿಕೊಂಡಿದ್ದ. ಲಾಕಡೌಟ್ ವೇಳೆ ವ್ಯವಹಾರವಿಲ್ಲದೆ ಊರಿಗೆ ವಾಪಸ್ಸಾದ. ಅವನಿಗೆ ಮದುವೆಯಾಗಿ 5 ವರ್ಷಗಳಾಗಿತ್ತು. ಆದರೆ ಮಕ್ಕಳಾಗಿರಲಿಲ್ಲ. ಅತ್ತಿಗೆ ಮಾಲಾಳಿಗೆ ಎಲ್ಲರೂ ಹಂಗಿಸುತ್ತಿದ್ದರು. ಇದರಿಂದ ಅವರು ಅಣ್ಣನೊಂದಿಗೆ ಮುನಿಸಿಕೊಂಡಿದ್ದರು. ಊರಿಗೆ ಬಂದ ರಮೇಶನಿಗೆ ನನ್ನ ಗ್ಯಾರೇಜಿನಲ್ಲೇ ಕೆಲಸ ಕಲಿಸತೊಡಗಿದೆ. ಹೀಗೆ 2 ವಾರ ಕಳೆದಿದ್ದವು. ಒಂದು ದಿನ ರಾತ್ರಿ ನನಗೆ ನಿದ್ರೆ ಬಂದಿರಲಿಲ್ಲ. ಮೊಬೈಲ್ ನೋಡುತ್ತಾ ಕುಳಿತಿದ್ದೆ. ಅಣ್ಣ ಹಾಗೂ ಅತ್ತಿಗೆ ಪಕ್ಕದ ಕೋಣೆಯಲ್ಲಿದ್ದರು. ನಮ್ಮ ಮನೆಯ ಯಾವ ಕೋಣೆಗೂ ಬಾಗಿಲುಗಳಿಲ್ಲ. ಹೀಗಾಗಿ ಒಳಗೆ ಅವರ ಜಗಳದ ಮಾತು ನನ್ನ ಕಿವಿಗೆ ಬಿದ್ದವು. ಅಣ್ಣನಿಂದ ಈವರೆಗೂ ಅತ್ತಿಗೆಯನ್ನು ತೃಪ್ತಿಪಡಿಸಲು ಆಗಿರಲಿಲ್ಲ. ಹೀಗಾಗಿಯೇ ಅವರಿಗೆ ಮಕ್ಕಳಾಗಿರಲಿಲ್ಲ. ಅದಕ್ಕಾಗಿ ಅತ್ತಿಗೆ ಅಣ್ಣನಿಗೆ ಸೇರುವಂತೆ ಸಾಕಷ್ಟು ಬೇಡಿಕೊಳ್ಳುತ್ತಿದ್ದರು. ನಮ್ಮಣ್ಣ ಹಾಸಿಗೆಯ ಮೇಲೆ ಸುಮ್ಮನೆ ಮಲಗೇ ಇದ್ದ. ನಾನು ಇವರ ಮಾತು ಕೇಳಿಸಿಕೊಂಡು ನಾನು ಸುಮ್ಮನಾದೆ. ಮರುದಿನ ಯಥಾಪ್ರಕಾರ ಕೆಲಸಕ್ಕೆ ಹೋದೆ. ಮಧ್ಯಾಹ್ನ ಊಟಕ್ಕೆಂದು ನಾನು ಮಾತ್ರ ಮನೆಗೆ ಬಂದಿದ್ದೆ. ಆಗ ಅತ್ತಿಗೆ ಹಿತ್ತಲಲ್ಲಿ ಬಟ್ಟೆ ಒಗೆಯುತ್ತಿದ್ದರು. ಸೀರೆಯನ್ನು ಕಚ್ಚೆ ಹಾಕಿ ಬಗ್ಗಿ ನಿಂತು ಬಟ್ಟೆ ತೊಳೆಯುತ್ತಿದ್ದರು. ನಾನು ಮುಖ ತೊಳೆಯಲು ಹಿತ್ತಲಿಗೆ ಹೋದೆ. ಅಚಾನಕ್ಕಾಗಿ ನನ್ನ ಕಣ್ಣಿಗೆ ಅತ್ತಿಗೆಯ ಸೌಂದರ್ಯ ಕಂಡಿತು. ಅಣ್ಣನಿಂದ ಏನೂ ಮಾಡಲಾಗದೆ ಅತ್ತಿಗೆಯ ಸೌಂದರ್ಯ ತುಂಬಿ ತುಳುಕುತ್ತಿತ್ತು. ನನಗೋ ಒಳಗೊಳಗೆ ಏನೇನೋ ವಿಚಾರಗಳು ಬರಲು ಆರಂಭಿಸಿದವು. ಕೆಲಹೊತ್ತು ಮೈಮರೆತು ಅತ್ತಿಗೆಯ ಅಂದ ಸವಿಯತೊಡಗಿದೆ. ಅತ್ತಿಗೆ ಬಟ್ಟೆ ಉಜ್ಜುವ ವೇಗಕ್ಕೆ ತಕ್ಕಂತೆ ಅವರ ಹಣ್ಣುಗಳು ಸಹ ಪುಟಿದೇಳುತ್ತಿದ್ದವು. ಇದರಿಂದ ನನಗೆ ಮತ್ತಷ್ಟು ರೋಮಾಂಚನವಾಯಿತು. ಅವರ ಅಂದಕ್ಕೆ ಮನಸೋತು ನನ್ನ ತಮ್ಮ ಸೆಲ್ಯೂಟ್ ಮಾಡಿದ್ದ. ಹೇಗಾದರೂ ಮಾಡಿ ಅತ್ತಿಗೆ ಅಂದ ಸವಿಯಲೇಬೇಕೆಂದು ನಿಶ್ಚಯಿಸಿದೆ. ಕೆಲ ಹೊತ್ತಿನ ಬಳಿಕ ಊಟ ಮಾಡಿ ಕೆಲಸಕ್ಕೆ ಹೋದೆ. ಒಂದೆರಡು ದಿನಗಳ ಬಳಿಕ ಅತ್ತಿಗೆಯನ್ನು ಏಕಾಂತದಲ್ಲಿ ಮಾತನಾಡಿಸಲು ಯೋಜನೆ ರೂಪಿಸಿದೆ. ಒಂದು ದಿನ ಬೇಕೆಂದೇ ಅಣ್ಣನನ್ನು ಗ್ಯಾರೇಜಿಗೆ ಬೇಕಿದ್ದ ಸಾಮಗ್ರಿ ತರಲು ಪಕ್ಕದ ಊರಿಗೆ ಕಳುಹಿಸಿದೆ.
ನಾನು ಅಂದು ಗ್ಯಾರೇಜಿಗೆ ಹೋಗದೆ ಮನೆಯಲ್ಲೇ ಉಳಿದೆ. ಬೆಳಿಗ್ಗೆ ತಿಂಡಿಯಾದ ನಂತರ ಯಾಕೋ ಮೈಗೆ ಹುಷಾರಿಲ್ಲ. ಸ್ವಲ್ಪ ಕೋಣೆಯಲ್ಲಿ ಮಲಗುವೆ ಎಂದು ಅತ್ತಿಗೆಗೆ ತಿಳಿಸಿದೆ. ಅವರು ತಮ್ಮ ಪಾಡಿಗೆ ಕೆಲಸದಲ್ಲಿ ತೊಡಗಿಕೊಂಡರು. ಈ ಮಧ್ಯೆ ನಾನು ಬೇಕೆಂದೇ ಮೊಬೈಲಿನಲ್ಲಿ ಇಂಗ್ಲಿಷ್ ಚಿತ್ರದ ಆ ದೃಶ್ಯಗಳನ್ನು ನೋಡತೊಡಗಿದೆ. ಅದರಲ್ಲಿ ಬರುತ್ತಿದ್ದ ವಿಚಿತ್ರ ಸ್ವರಗಳು ಕೇಳುವಂತೆ ಸ್ಪೀಕರ್ ಹಾಕಿದ್ದೆ. ಕೆಲಸದಲ್ಲಿದ್ದ ಅತ್ತಿಗೆ ಕೂಗಿ ಅದೇನು ಶಬ್ದ ಎಂದು ಕೇಳಿದರು. ನಾನು ಗೊತ್ತಿಲ್ಲ ಅತ್ತಿಗೆ ಎಂದೆ. ಕೆಲ ಸಮಯದ ಬಳಿಕ ಕುತೂಹಲ ತಾಳದೆ ಅತ್ತಿಗೆ ಕೋಣೆಯಲ್ಲಿ ಇಣುಕಿದರು. ನಾನು ಬೇಕೆಂದೇ ಅವರಿಗೆ ಕಾಣುವಂತೆ ಮೊಬೈಲ್ ಹಿಡಿದು ಮಲಗಿದ್ದೆ. ನನ್ನ ಮುಂದೆ ಹಾಕಿದ್ದ ಕನ್ನಡಿಯಲ್ಲಿ ಅತ್ತಿಗೆ ಇಣುಕಿದ್ದು ಕಾಣಿಸಿತು. ಅವರೇನು ಮಾಡಿವರೆಂದು ಸುಮ್ಮನೆ ನೋಡತೊಡಗಿದೆ. ಬಾಗಿಲು ಸಂದಿಯಲ್ಲಿ ನಿಂತಿದ್ದ ಅತ್ತಿಗೆ ಆ ದೃಶ್ಯಗಳನ್ನು ನೋಡಿದವರೇ ಬದಲಾಗಿಬಿಟ್ಟರು. ಅವರ ಕಣ್ಣುಗಳಲ್ಲಿ ವಿಶೇಷ ಹೊಳಪಿತ್ತು. ಮೆಲ್ಲಗೆ ತುಟಿ ಕಚ್ಚತೊಡಗಿದರು. ನಿಧಾನವಾಗಿ ತಮ್ಮ ದೇಹದ ತುಂಬೆಲ್ಲ ಕೈ ಆಡಿಸತೊಡಗಿದರು. ನನಗೋ ಆಶ್ಚರ್ಯ. ಇದೇನು ಅತ್ತಿಗೆ ಈ ರೇಂಜಿಗೆ ಖುಷಿ ಆಗಿದ್ದಾರಲ್ಲ ಎಂದು ಯೋಚಿಸಿದೆ. ಇದೇ ಸರಿಯಾದ ಸಮಯ ಎಂದರಿತು ತಕ್ಷಣ ಅವರತ್ತ ಹೊರಳಿಬಿಟ್ಟೆ. ನನ್ನ ನೋಡಿದವರೇ ನಾಚಿಕೆಯಿಂದ ಓಡಿಹೋದರು. ನಾನು ಸುಮ್ಮನೆ ಅವರ ಹಿಂದೆ ಹೋದೆ. ಅಡುಗೆ ಮನೆಗೆ ಹೋದ ಅತ್ತಿಗೆ ನಾಚಿಕೆಯಿಂದ ತಮ್ಮ ಮುಖ ಮುಚ್ಚಿಕೊಂಡರು. ನಾನು, ಏನಾಯಿತು ಅತ್ತಿಗೆ, ಹೀಗೇಕೆ ಓಡಿ ಬಂದಿರಿ ಎನ್ನುತ್ತಾ ಅವರ ಬಳಿ ಹೋದೆ. ಅತ್ತಿಗೆಯ ಕೈಗಳು ನಡುಗುತ್ತಿದ್ದವು. ತುಟಿಗಳು ಅದುರುತ್ತಿದ್ದವು. ಹಣೆಯ ಮೇಲೆಲ್ಲ ಬೆವರಿನ ಹನಿಗಳು. ಅವರ ಬಿಸಿಯುಸಿರು ನನಗೆ ತಾಗುವಷ್ಟು ಹತ್ತಿರ ಹೋದೆ. ಅತ್ತಿಗೆ, ನಿಮಗೆ ನಿಜವಾಗಲೂ ಈಗ ಆಸೆ ಆಗಿದೆಯಾ ಎಂದು ಕೇಳಿಬಿಟ್ಟೆ. ಅವರು ನನ್ನ ಕಣ್ಣುಗಳನ್ನೇ ದಿಟ್ಟಿಸುತ್ತಾ ನಿಂತರು. ಅವರ ಬಾಯಿಂದ ಶಬ್ದವೇ ಹೊರಡಲಿಲ್ಲ. ನಾನೇ ಮುಂದುವರಿದು, ನಿಮಗೆ ಸಂಕೋಚ ಇಲ್ಲವೆಂದರೆ ನಾನೀಗಲೇ ನಿಮಗೆ ಬೇಕಿರುವುದನ್ನು ಕೊಡಲು ಸಿದ್ಧ. ನಿಮ್ಮ ಸಹಕಾರ ಬೇಕಷ್ಟೇ ಎಂದೆ. ಅದಕ್ಕವರು ನನ್ನ ಕಣ್ಣುಗಳನ್ನೇ ದಿಟ್ಟಿಸುತ್ತಾ ಜೋರಾಗಿ ಉಸಿರಾಡತೊಡಗಿದರು. ಆ ನೋಟದಲ್ಲಿ ಆಹ್ವಾನವಿದ್ದಂತೆ ಕಾಣಿತ್ತಿತ್ತು. ನಾನೇ ಧೈರ್ಯ ಮಾಡಿ ಅತ್ತಿಗೆಯ ಕೈ ಹಿಡಿದುಕೊಂಡೆ. ಅವರ ಮೈ ಅದಾಗಲೇ ಬಿಸಿಯಾಗಿತ್ತು. ನನ್ನ ಸ್ಪರ್ಶವಾಗುತ್ತಲೇ ಅತ್ತಿಗೆ ನನ್ನ ಬಿಗಿದಪ್ಪಿದರು. ನನಗೂ ಅದೇ ಬೇಕಿತ್ತು. ಪೂರ್ಣವಿರಾಮ. ಕಬ್ಬಿಣ ಕಾದಾಗಲೇ ಬಾಗಿಸಬೇಕೆಂಬ ಗಾದೆ ನೆನಪಿಗೆ ಬಂತು. ಅನಾಮತ್ತಾಗಿ ಅತ್ತಿಗೆಯನ್ನು ಎತ್ತಿಕೊಂಡು ಕೋಣೆಗೆ ಹೋದೆ. ಯಾವ ರೀತಿ ಶುರು ಮಾಡೋಣ ಎಂದು ಅತ್ತಿಗೆಗೆ ಕೇಳಿದೆ. ಅದಕ್ಕವರು, ಇಂದು ಇಡೀ ಮೈದಾನವೇ ನಿನ್ನದು. ಹೇಗೆ ಬೇಕೋ ಹಾಗೆ ಆಟವಾಡಿಕೋ. ನಿನ್ನಾಟದ ವೇಗಕ್ಕೆ ಮೈದಾನವೆಲ್ಲ ಒದ್ದೆಯಾಗಿ ಸೋರಬೇಕು. ಹಾಗೆ ಆಟವಾಡು ಎಂದರು. ಇಷ್ಟು ಹೇಳಿದ್ ಮೇಲೆ ಕೇಳಬೇಕೆ? ಮೊದಲೇ ಹಸಿದ ಹೆಬ್ಬುಲಿಯಾಗಿದ್ದ ನನಗೆ ಅತ್ತಿಗೆಯೆಂಬ ಅಮಾಯಕ ಜಿಂಕೆ ಸಿಕ್ಕಿದ್ದರು. ಇನ್ನೇನಿದ್ದರೂ ಭರಪೂರ ಭೋಜನ ಎಂದು ಶುರು ಮಾಡಿದೆ. ಮೊದಲಿಗೆ ಹಿಂಡಿ ಚೀಪುವುದರಿಂದ ಆರಂಭಿಸಿ ಕೊನೆಗೆ ನೆಲಗಬಡ್ಡಿಗೆ ಮುಂದಾದೆ. ಬರೋಬ್ಬರಿ 1.5 ಗಂಟೆ ನನ್ನ ಅತ್ತಿಗೆಯ ಮಧ್ಯೆ ಬಿರುಸಿನ ಆಟ ಏರ್ಪಟ್ಟಿತ್ತು. ನನ್ನ ಒಂದೊಂದು ಹೊಡೆತಗಳಿಗೂ ಪ್ರತಿ ಹೊಡೆತ ಕೊಟ್ಟು ಅವರು ಸಹಕರಿಸಿದರು. ಇಬ್ಬರೂ ಒಂದು ಆನಂದ ಸಾಗರದಲ್ಲಿ ಮಿಂದು ತೇಲಾಡಿದೆವು.
ಅಂದಿನಿಂದ ಅತ್ತಿಗೆ ಇಂದಿನವರೆಗೂ ನನ್ನ ಬಿಡುವನ್ನೇ ಎದುರು ನೋಡುತ್ತಿರುತ್ತಾರೆ. ನಾನು ಅಷ್ಟೇ ಕೆಲಸದ ಒತ್ತಡ ಇದ್ದರೂ ಅತ್ತಿಗೆಯ ಒತ್ತಡ ನಿವಾರಣೆ ಮಾಡಲು ಸದಾ ಉತ್ಸುಕನಾಗಿದ್ದೇನೆ. ಹಲವು ತಿಂಗಳು ಬಳಿಕ ಅತ್ತಿಗೆ ಹೊಟ್ಟೆ ಬಂದಿತ್ತು. ಮನೆಯಲ್ಲಿ ಸಂಭ್ರಮವೋ ಸಂಭ್ರಮ. ಮಕ್ಕಳಾಗಲಿಲ್ಲ ಎಂಬ ಕೊರಗಲ್ಲಿದ್ದ ಅತ್ತಿಗೆಗೆ ಕೊನೆಗೆ ಅವಳಿ ಮಕ್ಕಳಾಗಿವೆ. ಈಗ ಮನೆಯಲ್ಲಿ ಎಲ್ಲರೂ ಸಂತೋಷವಾಗಿದ್ದೇವೆ. ನಮ್ಮಿಬ್ಬರ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ.